ಕೌಸಲ್ಯ ಬಾಯ್ಲಿ.
ಏನವ?
ಏನು ಮಾಡ್ತಿದ್ದೆ?
ಏನಿಲ್ಲಕಂತ ಹೇಳು.
ಬಾಡ್ ತಿನ್ಬೇಕು ಬಾಡ್ ತಿನ್ಬೇಕು ಅಂತಿದ್ದಲ್ಲ, ಒಂದು ಎರಡು ಕೆ ಜಿ ಚಿಕನ್ ತಂದು ಮಾಡೀನಿ.
ಮಾಡ್ದಾವ ಚಿಕನ? ಹೇಳ್ಲೇ ಇಲ್ಲ.
ಮನ್ಗಿದ್ದಲ್ಲವ, ಇನ್ನು ಏನು ಮಾಡಿ ಒಂದು ವಾರದಿಂದಾನೇ ಹೇಳ್ತಿದ್ದಲ್ಲ, ಅದಕ್ಕೆ ತಂದೀನಿ ಒಂದು ಎರಡು ಕೆ ಜಿಯ. ಹಂಗೆ ಗೊಜ್ಜಿನಂಗೆ ಮಾಡೀನಿ, ನಮ್ಮ ಊರಳೆ ಅಲ್ವಾ.
ಅಯ್ಯೋ ಅಂತಾನೆ ಅಣ್ಣನೂ ಅತ್ತಿಗೆನೂ ಬತ್ತಾವೆ ಅಂತ ಫೋನ್ ಮಾಡಿದ್ರು.
ಓ ಯಾವಾಗ?
ಈಗ ಹೊಸೊತ್ತಲ್ಲಿ ಮಾಡಿದ್ರು ಬತ್ತಾವೆ ಅಂತ.
ಬರಲಿ ಬಿಡು, ಬಂದ್ರೇನು ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೋತಾರೆ, ಬಂದಾಗ ಬರ್ತಾರೆ, ಹೋದಾಗ ಹೋಯ್ತಾರೆ. ಹೆಂಗಾರು ಮಾಡ್ಕೊಳ್ಳಂತೆ ಹೋಗು, ಹೆಂಗೆ ಅಣ್ಣಂಗೂ ಹೇಳ್ಸಿ ಕೊಡು. ಇಬ್ರು ಊಟ ಮಾಡ್ತಾರೆ, ಬರ್ತೀನಿ.
ಎಲ್ಗೋದಿ ನೀನು?
ತಂಪೊತ್ತಾಗದೆ ತಡಿ, ಕೆರೆಗೆ ಹೋಗೋಸಿ ಬಟ್ಟೆ ಹಾಕೊ ಬರ್ತೀನಿ. ಹೊಸಿ ಆಗಿದ್ದವ, ನಲ್ಲಿ ನೀರು ಬಂದಾಗ ಒಕ್ಕಣೆ ಒಕ್ಕಣೆ ಸಸಿ ಅಂತೀನಿ, ಕೇಳಕ್ಕೆ ಕೇಳಲ್ಲ ನೀನು. ಆಯ್ತು ಒಕ್ಕ ಬರ್ತೀನಿ, ಹೋಗಿ ಊಟ ಮಾಡೋಗು.
ಉಣ್ಕಂಡೆ ಹೋಗುವೆ.
ಅಯ್ಯೋ ಉಣ್ಬಿಡ್ ಸೆಣೆ ಕಾಯ್ಕಿಲ್ಲ, ಬಂದು ಮಾಡ್ತೀನಂತೆ, ಮಾಡೋಗಿ ನೀವಿಬ್ರು.
ಹ್ಞೂ ಆಯ್ತು ಕಣವ, ಹೆಚ್ಚಾಗಿ ತರುವವ, ಜಾಸ್ತಿ ದಿನ ಆಗಿತ್ತು ತಿಂದಿ.
ಅಯ್ಯೋ ತಾಯಿ, ಎರಡು ಕೆ ಜಿ ತಂದೀನಿ, ಮೂರೊಳಗೆ ಇನ್ನೆಷ್ಟು ಹಾಕ್ಬೇಕು? ಅವ್ರು ಈಗಲೇ ಬಂದಾರ, ಸಂತೆ ಮಾಡ್ಕೊ ಬರ್ತಾರಕಂತೆ, ಊಟ ಮಾಡೋಗು. ಎರಡು ಕೆ ಜಿ ಅಲ್ವಾ, ಅವ್ರು ಉಣ್ಬೋದಕ್ಕಂತೆ.
ಹ್ಞೂ ಆಯ್ತು, ಹೋಗು ಅಕ್ಕ ಬರೋಗು. ರೀ ಬನ್ನಿ, ಎದ್ ಬನ್ನಿ.
ಏನ್ಲೆ ಅಂಕುಕತೆದಿ? ಏ ಮನೆ ಕಳಕೊ ಬಡಿಕಿಲ್ಲ ಏನು?
ರೀ ಚಿಕನ್ ತಿನ್ಬೇಕು ಚಿಕನ್ ತಿನ್ಬೇಕು ಅಂತಿದ್ರಲ್ಲ, ಹೇಳಿದೆ ಉಂಗೆ ತಂದಿ ಮಾಡಿ ಮಾಡ್ಗೊಳೆ.
ಹಾಂ ಚಿಕನ್ ತಂದಿದ್ದೀರಾ?
ಇಂಕನ್ರಿ ನಮ್ಮ ಮಲ್ಗಿದ್ವಲ್ಲ, ತಂದಿ ಅವನ ಅಡುಗೆ ಮಾಡ್ಬಿಟ್ಟು ಹೋಗೋಳೆ, ಬಟ್ಟೆ ಸಣ್ಕೊಬತ್ತೀನಂತ. ನಿಂಗೆ ಅಣ್ಣಂಗೆ ಕೊಡಂತು, ಬನ್ನಿ ಇಬ್ರು ಊಟ ಮಾಡದ.
ಊಟ ಇರ್ಲಿ, ಆಮೇಲೆ ಮಾಡ್ತೀನಂತೆ. ಬಾಡಾಕ ಬರೋಗೋಸಿಯ, ತಿಂದಿ ಭಾರಿ ದಿನ ಆಗದೆ.
ಏ ಅನ್ನನೇ ಬರ್ತೀನಿ ಬಿಡಿ.
ಬೇಡ ಬೇಡ ಅನ್ನ, ಚಿಕನ್ ಹಾಕವ ಸಾಕು, ಆಮೇಲೆ ಉಣ್ತೀನಂತೆ ಅನ್ನವ.
ಹ್ಞೂ ಸರಿ ಆಯಿತು.
ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಬೇಕು ಇವತ್ತು, ಒಂದು ವಾರ ಆಗಿತ್ತು ತಿಂದಿ. ಹೆಂಗೋ ನಮ್ಮ ಅತ್ತೆನೇ ಒಳ್ಳೆಯವರು, ಮನೆ ಕಂಡಿದ್ರು ಯಾವಾಗಲೂ ಮಾಡಿ ಮಾಡಿಕ್ತಾರೆ. ನಮ್ಮ ಒನೆ ಬೈತಿದ್ಲೆ ಎಷ್ಟೊತ್ತಲ್ಲ ಮನೆ ಕತಿ ಎಲ್ಲ ಕೆಲ್ಸಕ್ಕೆ ಹೋಗ್ಲಾ ಅಂತ. ತಕಬಲ್ಲೆ ಬೇಗ.
ಇರಿ.
ಹೂವು ಗಮ್ಮಂತದೆ, ಒಳ್ಳೆ ಸಖತ್ತಾಗಿ ಮಾಡದ್ ಬಿಡು, ನಿನಗೆ ಮಾಡಕ್ ಬರಕಿಲ್ಲ.
ಹ್ಞೂ ನಮ್ಮ ಅವ್ವ ಚೆನ್ನಾಗಿ ಮಾಡ್ತಾಳೆ.
ನೀನೆಲ್ಲ ಕೂತ್ಕೋತಿದಿ?
ಏ ಎಲ್ಲ ಕುತ್ಕೋತಿದಿ ಅಂದರೆ ನಾನು ತಿಂತೀನಿ.
ಏ ಹೋಗು ಬೇರೆ ಹಾಕೋಗು, ನನಗೆ ಸಾಲಕ್ಕಿಲ್ಲ, ಹೋಗು ಬೇರೆ ಹಾಕ ತಿನ್ನೋಗು, ನಂಗೆ ಇವೆಲ್ಲ ಬೇಕಂತೆ.
ಏ ಒಟ್ಟಿಗೆ ತಿನ್ನೋದ ಬಿಡಿ.
ಇಲ್ಲ ಇಲ್ಲ, ನೀನು ಜಾಸ್ತಿ ತಿನ್ಕತ್ತಿದಿ, ಬೇರೆ ಹಾಕ ತಿನ್ನೋಗು.
ಏ ನೀವೇ ತಾನೇ ಜಾಸ್ತಿ ತಿನ್ನೋದು? ನಾನಾ?
ಅದಕ್ಕೆ ಬೇಡ ಹೋಗು, ನೀನೇ ಬೇರೆ ಹಾಕ ತಿನ್ನೋಗು, ನಾನು ಜಾಸ್ತಿ ನೀನು ಜಾಸ್ತಿ ಅನ್ನೋದು ಬೇಡ.
ಹ್ಞೂ ಸರಿ ತಿನ್ನಿ ಆಯಿತು, ನಾನು ಹಾಕ ಬರ್ತೀನಿ. ಯೋರಿ ಏನಿದು, ಯಾವಾಗ ತಗೊಬಂದ್ರಿ ಇದ?
ಯಾವಾಗೂ ಇರ್ತದಂತವು.
ಯೋ ಅವ್ವ ನೋಡಿದ್ರೆ ಬೈತಾಳೆ.
ಬರೋಷ್ರೊಳಗೆ ಕುಡ್ಕೊಬಿಡ್ತೀನಿ ಬಿಡು, ಬಟ್ಟೆ ಹೋಗಿ ತಾನೇ ಹೋಗಿರೋದು. ಲೇ ನೀನು ಅಷ್ಟೊಂದು ಬಾಡ ಹಾಕೊಂಡಿದ್ದಿ, ನನಗೆ ಮಾತ್ರ ಹೊಸಿ ಹಾಕಿದಿ.
ಏ ಎಲ್ಲಿ ನಿಮಗೆ ಜಾಸ್ತಿ ಹಾಕಿರೋದು? ಕೊಡಿಲ್ಲ, ನಂಗೆ ಒಂಚೂರು ಕುಡಿತೀನಿ.
ಏಯ್ ಬೇಡ ಬೇಡ, ಕುಡಿಬೇಡ ನೀನು.
ಯಾಕೆ? ಕೊಡು, ನಂಗೆ ಬೇಕಂತೆ.
ನನಗೆ ಸಾಲಕ್ಕಿಲ್ಲ, ನಿನಗೇನು ಕೊಡನೆ?
ಕೊಟ್ರೆ ಸರಿ, ಈಗ ಅವ್ವಂಗೆ ಹೇಳ್ತೀನಿಲ್ಲ ಅಂದ್ರೆ.
ಅಯ್ಯೋ ನಿಂದು ಬೇರೆ, ನಿನ್ಗೆ ಎಲ್ಲೆಲ್ಲ ತೋರಿಸ್ದೆ. ತಕೋ ಹೊಸಿ ಕುಡ್ಕೊಂಡು ಕೊಡು. ಇದೊಂದೇ ಇರೋದು ಅಂದರೆ
ಸಿಕ್ಕಿರ ಕೊಡಿ, ಒಂದು ಅರ್ಧ ಕುಡಿತೀನಿ ಅಷ್ಟೇ.
ಅರ್ಧವಾ? ಏ ಒಂದು ಗುಟ್ಟು ಕುಡಿ ಸಾಕು. ಲೇ ಸಾಕು ಸಾಕು ಕೊಡು. ಬಿಟ್ರೆ ಎಲ್ಲನೂ ಕುಡ್ಕತ್ತಿದಿ.
ಚೆನ್ನಾಗದೆ ಕೊಡ್ರಿ ಇನ್ನೊಂಚೂರ.
ನಂಗೆ ಬೇಡವಾ? ಇನ್ನೊಸಿ ಚಿಕನ್ ಹಾಕಬ್ರಾಗ ನನಗೆ.
ಅಯ್ಯೋ ಇನ್ನು ಹಸಿನೇ ಇರೋದು.
ಸಿಕ್ಕಿಲ್ಲ ಹಾಕಬ್ರಾಗ ಎಲ್ಲನೂ.
ಚೆನ್ನಾಗಿ ಮಾಡಾಳ ನಮ್ಮ ಅವ್ವ ಚಿಕನ.
ಅಂಕಂತ ಹೋಗಿ ನಸಿ ಹಾಕಬ್ರಾಗು.
ತಿನ್ನಿ ಅಲ್ಲೇ ಅದಲ್ಲ.
ತಿಂತೀನಿ ಹೋಗು.
ಅಯ್ಯ.
ಹ್ಞೂ ಸಕ್ಕತ್ತಾಗದೆ. ಸಾಲ್ತಾನೆ ಇಲ್ಲ, ಎಲ್ಲ ತಿನ್ಕತೀನಿ ತಡಿ. ಲೇ ಹಾಕೊಡಿ ಎಲ್ಲನೂ.
ಅವು ಉಂಗ ಸೀರ್ಬೇಡವಾ ಬಿಡಿ.
ಏತತ್ತ ಆಮೇಲೆ ತಿನ್ನೋರಂತೆ ತರ್ಸ್ಕೊಂಡು.
ಬೈತಲ್ ನೋಡಿಗ ಅವ್ವ ಬಂದ್ರೆ.
ಹೆಂಗಾರು ಬೈಕಳ್ಳಂತೆ ಕೊಡು.
ಹ್ಮ್, ನೀವು ತಿನ್ನ, ನಾನು ತಿನ್ಕೋತೀನಿ.
ಕೊಡು ಕೊಡು, ಆಯ್ತು ಇಬ್ರು ತಿನ್ಕೊಳ್ಳೋದ. ಹಸ್. ಕೌಸಲ್ಯ
ಆ, ಏನವ?
ಸುಸ್ತಾಗೋಯ್ತು ಕಣ್ಣೆ, ಹೋಗಿ ಕಬ್ರಗ ಊಟವ. ಏನ ಪಾಟಿ ಬಟ್ಟೆ ಇದ್ದು ಹೋಗಿ ಕಬ್ರಗೋಸಿಯಾ.
ಹ್ಞೂ, ತಡೆ ಹೊಸಿ ಟೊಮೆಟೊ ಗೊಜ್ಜು ಮಾಡ್ತೀನಿ.
ಏ ಟೊಮೆಟೊ ಗೊಜ್ಜಾಕೆ ಚಿಕನಲ್ಲಿ ಕಬ್ರಗು?
ಅದು ಅವ, ನಾನು ಅದು ನನ್ನ ಗಂಡನ ಸೇರಿ ತಿನ್ಕೊಂಡಕನವ.
ಏನ ಎಲ್ಲನೂ?
ಹ್ಞೂ.
ಅಯ್ಯೋಣಿಗೆ ಎರಡು ಕೆ ಜಿ ಬೇಡ
ಕಣವ, ಇಬ್ರು ಒಂದೊಂದು ಕೆ ಜಿ ತಿನ್ಕೊಂಡು.
ಥೂ, ನಿಮ್ಮ ಹೊಟ್ಟಕ್ಕೆ ಬೆಂಕಿ ಅಕ್ಕ. ಅದೇನು ಹೊಟ್ಟಕ್ಕೆ ಗಾಳ ಸೇರ್ಕೊಂಡಿದ್ದ ನಿಮಗೆ? ಅಲ್ಲ, ಎರಡು ಕೆ ಜಿ ಚಿಕನ್ ಇಬ್ರು ತಿನ್ಕೊಂಡಿದ್ದೀರಲ್ಲ, ಏನು ದರಿದ್ರು ಬಂದು ಕೂತಿತ್ತು? ಅಲ್ಲ, ತಂದು ಕೊಟ್ಟಿರೋಳಗೆ ಮಡಗಿಲ್ವಲ್ಲ ಒಂದು ಚೂರಾರ್ವೆ. ತಕ್ ತಕೋ ಕಡಿರವ ಮೊದಲು ನಿಮ್ಮ ಮನೆಗೆ.
ಏ ತಿನ್ಕೊಂಡ್ರೆ ನಾವು ಬಿಡವ, ಇನ್ನೊಂದ್ಸತಿ ತಕಬಾ.
ಹ್ಞೂ ತತ್ತಾ ಇರ್ತೀನಿ. ದುಂಡಕ್ ಬೆಂಕಿ ಹಾಕ. ನಮ್ಮವ್ವ ಸಾಕಾಗಿ ಬತ್ತಾಳೆ, ಬಟ್ಟೆ ಒಗ್ಯಕ್ಕೆ ಹೋಗೋಳೆ. ಸಿ ಮಡ್ಗದ ಮಾಡದ ಅಂದನೆ ಹೆಂಗ್ ತಿನ್ಕೊಂಡಿದ್ದೀರಲ್ಲ, ಏನ್ ರೋಗ ನಿಮ್ಗೆ ಕಾಣೆ ಕಣವ. ಹಿಂಗ ಬುದ್ಧಿ ಕಲ್ತಾರ ಮಕ್ಳು ಎಲ್ಲಾರು? ನೀವು ತಂದು ಮಾಡ್ಬೇಕು. ನಾನು ಕಷ್ಟಪಟ್ಟು ತಂದ್ಕೊಟ್ರು ನಮಗೆ ಮಾಡಬೇಕಿಲ್ವಲ್ಲ, ಎಂತ ಮಕ್ಳ ಕಾಣೆ. ಹೋಗು ಕಡ್ದಿ ನಿಮ್ಮ ಊರಿಗೆ.
ಏ ಹೋಗುವ, ಎಲ್ಲ ಹೋಯ್ಕ್ಲಕಂತೆ.
ಥೂ, ನಾಚಿ ಕೆಟ್ಟೋಳೆ. ಏನ್ ಬರ್ಬಂದಿತ್ತವೆಲ್ಲ ತಿನ್ಕೊಳಕ್ಕೆ? ಹೋಗು, ಏನಾರು ಮಾಡೋ ಹೊಟ್ಟೆ ಸಿಗ್ತದೆ. ಥೂ, ಎಲ್ಲ ನಮ್ಮ ಕರ್ಮ. ಅವ್ವ ಅವ್ವ, ಇಂಥ ಮಕ್ಕಳನ್ನ ಎಲ್ಲೂ ಕಾಣೆ. ಅದೇನ್ ಕರ್ಮ ಮಾಡಿದೆ ಇಂಥವಳೇನ್ ಪಡಿಯಕ್ಕೆ? ತಿನ್ಕ ತಿನ್ಕ ಬಿದ್ಕತಾನೆ ದರಿದ್ರು ಬಂದ ನಂಗೆ. ಕಡ್ದು ಹೋಗೋದ ಅನ್ನಕ್ಕಿಲ್ಲ. ನಾನು ಎಲ್ಲೆಲ್ಲೋ ಬಾ ಅಂದೆ, ಮಗ ಅನ್ಸ್ಕೊಳ್ಳೋನು ಇಲ್ಲ. ಹೆಂಡತಿ ಸರ್ಗಿಡ್ಕ ಹೋಗೋಣೆ, ಇವರು ತಂದು ಮಾಡ್ಕೊಳಕಿಲ್ಲ. ಏನ್ ಮಾಡ್ಸಾಯನೆ ನಾನು? ತಕ್ ತಕೋ, ಬಿರ್ಬಿರನ್ ಮಾಡು.
ಏ ಮಾಡ್ತಾನೆ ಕಂದಿರು. ಏನೊಂದು ವರ್ಷ ಆಯ್ತು ಉಂಡಿ ಏನಂಗಾಡವೆ.
ವಾದೇಗ ಬಂದ್ರೆ ನೀನ್ ಹತ್ತು ವರ್ಷ ಆಯ್ತು ನಂಗೆ ತಿಂದಿದ್ದಿ. ದೇನ್ ಒಟ್ಗದೇನ್ ಸೇರ್ಕೊಂಡಿದ ಕಾಣೆ ನಿಮ್ಗೆ. ಆಗರ ನಾನು ಉಣ್ಕ ಹೋಗಿದ್ರು ಆಗದು. ಓ, ಈಗ ಬಂದ್ರಾ ಕನವ? ಈಗ ಬಂದ್ರೆ?
ಹ್ಞೂ ಕನತೆ, ಚೆನ್ನಾಗಿದ್ದೀರಾ?
ಹಾಂ.
ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.